ಕರ್ನಾಟಕ ರಾಜ್ಯ ಸನಾತನ ಧರ್ಮ ರಕ್ಷಣಾ ವೇದಿಕೆಯಿಂದ ಯುಗಾದಿ ಹೊಸ ವರ್ಷದ ಆಚರಣೆ ಪ್ರಯುಕ್ತ ಕಾರವಾರ ನಗರದಲ್ಲಿ ಮಾರ್ಚ್ 30ರಂದು ಬೃಹತ್ ಬೈಕ್ ರ್ಯಾಲಿ ಹಮ್ಮಿಕೊಳ್ಳಲಾಗಿದೆ ಎಂದು ವೇದಿಕೆಯ ರಾಜ್ಯಾಧ್ಯಕ್ಷ ಡಾಕ್ಟರ್ ಗಜೇಂದ್ರ ನಾಯ್ಕ್ ತಿಳಿಸಿದರು.
ಅಂದು ಬೆಳಗ್ಗೆ 10 ಗಂಟೆಗೆ ಕೋಡಿಬಾಗದಿಂದ ಆರಂಭವಾಗಿ ಕಾಜುಬಾಗ್, ಸವಿತಾ ಸರ್ಕಲ್ ಮಾರ್ಗವಾಗಿ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಕೋಡಿಬೀರ ದೇವಸ್ಥಾನದ ಬಳಿ ಸಮಾರೋಪಗೊಳ್ಳಲಿದೆ. 17 ಸನಾತನ ಸಂಘಟನೆಗಳಿಂದ ಹಾಗೂ ಗ್ರಾಮೀಣ ಭಾಗದಿಂದಲೂ ಜನರು ಭಾಗಿಯಾಗಲಿದ್ದಾರೆ. ಮೆರವಣಿಗೆಯಲ್ಲಿ 100ರಿಂದ 200 ಮಂದಿ ದ್ವಿಚಕ್ರ ವಾಹನ ಸವಾರರು ಭಗವಧ್ವಜ, ಬ್ರಹ್ಮಧ್ವಜವನ್ನು ಹಿಡಿದು ಸಾಗುತ್ತಾರೆ ಎಂದು ವಿವರಿಸಿದರು.
ಅದೇ ಪ್ರಕಾರ ಈ ಯುಗಾದಿ ಹೊಸ ವರ್ಷದ ಪ್ರಯುಕ್ತ ನಾವು ಬಲು ವಿಜೃಂಭಣೆಯಿಂದ ಈ ಒಂದು ರ್ಯಾಲಿಯನ್ನು ಆಯೋಜಿಸಲು ಎಲ್ಲರೂ ಕೂಡಿ ನಿರ್ಧರಿಸಿದ್ದೇವೆ. ನಮ್ಮ ಈ ರ್ಯಾಲಿಯು ದಿನಾಂಕ 30-3-2005, ಅಂದರೆ ರವಿವಾರ ಬೆಳಗ್ಗೆ 10 ಗಂಟೆಗೆ ಕೋಡಿಬಾಗ್ ಮಾರುತಿ ದೇವಸ್ಥಾನದಿಂದ ಮೇನ್ ರೋಡ್ ಕಾರವಾರ ಮಾರ್ಗವಾಗಿ ಈ ಕಾಜುಬಾಗ್, ಆಮೇಲೆ ಇದು ನಮ್ಮ ಅಂಜಾನಾಯಕ್ ಸರ್ಕಲ್ ವೃತ್ತ, ಅನಂತರ ಸುಭಾಷ್ ವೃತ್ತದ ಮುಖಾಂತರ ನಮ್ಮ ಕಾರವಾರದ ಆನಂತರ ಕೋಡಿಬೀರ್ ದೇವಸ್ಥಾನ ಸಮಾರೋಪ ಸಮಾರಂಭ. ಸೊ ಎಲ್ಲರೂ ಬಲು ವಿಜೃಂಭಣೆಯಿಂದ ಈ ನಮ್ಮ ಯುಗಾದಿ ಹಬ್ಬದ ಹೊಸ ವರ್ಷದ ಘೋಷಣೆಯೊಂದಿಗೆ ಈ ದ್ವಿಚಕ್ರ ವಾಹನದಲ್ಲಿ ಬರ್ತಾರೆ ಎಂದು ಹೇಳಿದ್ದಾರೆ. ಅದೇ ಪ್ರಕಾರ ನಾವು ಎಲ್ಲ ಪೊಲೀಸ್ ಇಲಾಖೆ ಆಗಲಿ ಅಥವಾ ತಹಶೀಲ್ದಾರ್ ಆಗಲಿ ಪರವಾನಗಿ ತಗೊಂಡಿದ್ದೇವೆ. ಈ ಆಚರಣೆಯಿಂದ ನಾವು ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಹೇಳಲು ಬಯಸ್ತಾ ಇದ್ದೇವೆ, ಎಲ್ಲರೂ ಶಾಂತಚಿತ್ತವಾಗಿ ನಮ್ಮ ಸನಾತನ ಧರ್ಮದ ಒಂದು ಶಿಸ್ತು ಬದ್ಧತೆಯಿಂದ ಪರಂಪರವಾಗಿ ಬಂದಂತಹ ಈ ಉತ್ಸವವನ್ನು ನಾಳೆ ಬಹು ಅದ್ಧೂರಿಯಾಗಿ ಆಚರಿಸಲು ನಾವು ವಿಚಾರ ಮಾಡಿದ್ದೇವೆ. ಆದ್ದರಿಂದ ಸಾರ್ವಜನಿಕರು ಈ ಮೂಲಕ ನಮಗೆಲ್ಲರೂ ಸಹಕರಿಸಬೇಕಾಗಿ ನಾವು ಕೋರುತ್ತೇವೆ. ಈ ಒಂದು ಮೆರವಣಿಗೆಯಲ್ಲಿ ಸುಮಾರು 100ರಿಂದ 200 ದ್ವಿಚಕ್ರ ವಾಹನ ಸವಾರರು, ಅದೇ ಪ್ರಕಾರ ಎಲ್ಲ ನಮ್ಮ ಭಗವಾ ಧ್ವಜವನ್ನು ಹಿಡಿದು, ಅದ ನಂತರ ಮುಖ್ಯ ಪ್ರತೀಕವಾದ ಬ್ರಹ್ಮಧ್ವಜವನ್ನು ಹಿಡಿದು ಎಲ್ಲರೂ ಸಾಗುತ್ತೇವೆ. ಸೊ ಎಲ್ಲರೂ ನಮ್ಮ ಕಾರವಾರದ ಎಲ್ಲ ನಾಗರಿಕರು, ಕಾರವಾರ ನಗರ, ಟೌನ್ ಮತ್ತು ಗ್ರಾಮಾಂತರ ಭಾಗದ ಎಲ್ಲ ನಾಗರಿಕರು ಸಹಕರಿಸಬೇಕಾಗಿ ಈ ಮೂಲಕ ನಾವು ಪತ್ರಿಕಾ ಗೋಷ್ಠಿ.
ತಾಲೂಕು ಅಧ್ಯಕ್ಷ ಶರತ್ ಬಾಂದೇಕರ್, ಚಂದ್ರಕಾಂತ್ ಹರಿಕಂತ್ರ, ಅಶೋಕ್ ಪುರಾಣಿ, ಪ್ರಶಾಂತ್ ಪಡ್ನೇಕರ್, ಗುರುಪ್ರಸಾದ್ ಶೆಟ್ಟಿ, ಸುರೇಂದ್ರ ಕುಡ್ತಲ್ಕರ್, ಸಂದೀಪ್ ಗೋಕರ್ಣಕರ್, ಪ್ರಶಾಂತ್ ಕುಡ್ತಲ್ಕರ್, ಗಣೇಶ್ ಶೆಟ್ಟಿ ಹಾಜರಿದ್ದರು. Canara Plus News, Karwar.